ಬ್ಲ್ಯಾಕ್ ಕಲರ್ ತೊಗೊಂಬರ್ತೀನಿ ಬಿಡು.
ಮನೆಗೆ ತಂದ್ಮೇಲೆ ಆಗುತ್ತೆ ಸೀಸನ್ ಮೇಲೆ ಬ್ಲ್ಯಾಕ್ ಕಲರ್.
ಬ್ಲ್ಯಾಕ್ ಕಲರ್ ತೊಗೊಂಬರ್ತೀನಿ. ನಮ್ಮ ಮನೇಲಿರೋರು ಒಬ್ಬೊಬ್ರು ಒಂದೊಂಥರ ಲೂಸ್ ಲೂಸ್ ಲೂಸ್ಗಳು. ಅವ್ರು ಸೊಳ್ಳೆ ಬ್ಯಾಟ್ ಇಟ್ಕೊಂಡು ನನಗೆ ಹೊಡಿತಾರೆ, ಇವನ್ ಕೈಯಲ್ಲಿ ಏನೇನೋ ಇಟ್ಕೊಂಡು ತಬಲ ಬಾರಿಸ್ತಾನೆ. ಶಪಾ ಬೇಡ ಸ್ವಾಮಿ ಬೇಡ, ಯಾವ್ದಾದ್ರೂ ಆಶ್ರಮಕ್ಕೆ ಹೋಗಿ ಸೇರ್ಕೊಬಿಡ್ತೀನಿ.
ನಾನು ಹೊಡಿತೀನಿ.
ಶಂಭೋ ಶಂಕರ ಶಂಭೋ ಅಂತ. ಈಗೇನ್ ಮಾಡಕ್ ಹೋದ್ರಿ ಅಲ್ಲಿಗೆ ಪಪ್ಪ? ನೋಡಿ ಫ್ರೆಂಡ್ಸ್, ನಾನು ಹೊರಟಿದ್ದು ಬಂದ್ಬಿಟ್ಟು
6 ಗಂಟೆ.
6 ಗಂಟೆಗೆ ಹೊರಟಿದ್ದಕ್ಕೆ ಇವರೇನೋ ಫೋನಲ್ಲಿ ಮಾತಾಡಿದ್ರು ಮಾತಾಡಿದ್ರು ಮಾತಾಡಿದ್ರು, 7:30 ಆಗೋಯ್ತು.
1.5 ಗಂಟೆ ಮಾಡಿದ್ರು.
ಈಗ ಹೋಗ್ಲಿ ಅಟ್ಲೀಸ್ಟ್ ಅಲ್ಲಿ ಅವನಿಗೆ ಅಷ್ಟರಾದ್ರೂ ಒಂದಿಷ್ಟು ಕೇಳೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡು ಕೇಳಿದೆ. ಎಲ್ಲ ಆದ್ಮೇಲೆ ಮತ್ತೆ ಒಳಗಡೆ ಹೋಗಿ ಸೇರ್ಕೊಂಡಿದ್ದಾರೆ. dmart ಗೆ ಹೋಗೋಣ ಅಂತೇಳಿ ಹೊರಟಿದ್ದು, ರೇಷನ್ ಎಲ್ಲ ಖಾಲಿ ಆಗಿಬಿಟ್ಟಿದ್ದು. ಸೊ ರೇಷನ್ ಎಲ್ಲ ತೊಗೊಂಬರೋಣ ಅಂತ ನನ್ನ ಮಗ ಅಲ್ಲೇ ಏನೋ ಹೇಳಕ್ಕೆ ಹೋದ ಅವರಪ್ಪನಿಗೆ, ಅದು ತೊಗೊಂಬ ಇದು ತೊಗೊಂಬ ಅಂತ ಡಿಮ್ಯಾಂಡು. ಸೊ ಹಾಗೆ ಬ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಬ್ಯಾಗ್ ತಗೊಂಡು ಹೋಗ್ಬಿಡ್ತೀನಿ. dmart ಅದಿಲ್ಲ ಅಂದರೆ ಅದಕ್ಕೋಸ್ಕರ ಅಂತ ಮತ್ತೆ ಬ್ಯಾಗಿಗೆ ದುಡ್ಡು ಕೊಡಬೇಕಾಗುತ್ತೆ. ಇಟ್ಟಿರ್ತೀನಿ ಬ್ಯಾಗು, ಬೇಕಂದಾಗ ಸಿಗಲ್ಲ, ಎಲ್ಲಿಟ್ಟಿರ್ತೀನಿ ಅನ್ನೋದೇ ಮರ್ತೋಗಿರುತ್ತೆ. ಮತ್ತೆ ಹೋಗೋಣ. dmart ಅಲ್ಲಂತೂ ನಾನು ಏನೇನು ವೀಡಿಯೋ ಮಾಡ್ಕೊಂಡಿಲ್ಲ. ಇದೊಂದು ಟಾಪ್ದು ವೀಡಿಯೋ ಮಾಡಿಕೊಂಡೆ, ಸಕ್ಕತ್ತಾಗಿತ್ತು ಟಾಪ್ ಮಾತ್ರ. ನನಗಂತೂ ತುಂಬಾ ಇಷ್ಟ ಆಯಿತು. ಒಂಥರ ಲೈಟ್ ಪಿಂಕ್, ಪೀಚ್ ಪಿಂಕ್ ಆ ಥರ ಕಲರಲ್ಲಿತ್ತು. 699 ಏನೋ ಮೇ ಬಿ. ಬಟ್ ಆಸೆ ಪಟ್ಟಿದ್ದು ತೊಗೊಳಕ್ಕಾಗಿಲ್ಲ ನನಗೆ, ಅಲ್ಲೇ ಬಿಟ್ಟು ಬಂದ್ಬಿಟ್ಟೆ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಹಂಗಾಗತ್ತೆ. ನಾನು ಆ ಡ್ರೆಸ್ನ ಇಷ್ಟಪಟ್ಟರೆ ನನ್ನ ಹಸ್ಬೆಂಡು ಸ್ಲೀವ್ಲೆಸ್ ಇರೋವಂಥ ಸ್ವೆಟ್ ಶರ್ಟ್ನ ಇಷ್ಟಪಟ್ಟರು. ನನಗೂ ಕೂಡ ಇಷ್ಟ ಆಯ್ತು ಅದು, ನನ್ನ ಮಗನಿಗೆ ತೊಗೋಬೇಕಂತ. ಯಾಕೆಂದರೆ ಅವನು ಚಳಿಗಾಲದಲ್ಲಿ ಚಳಿ ಆದರೂ ಅವನು ಸ್ವೆಟರ್ ಫುಲ್ ಆರ್ಮ್ ಇರೋ ಸ್ವೆಟರ್ ಹಾಕಿದ್ರೆ ಸೆಕೆ ಆಗಿಬಿಡುತ್ತೆ ಅವನಿಗೆ. ಸೊ ಹಾಗಾಗಿ ಈ ಥರ ಸ್ಲೀವ್ಲೆಸ್ ಇರೋದನ್ನ ತೊಗೊಂಡ್ರೆ ಚೆನ್ನಾಗಿರ್ತಿತ್ತು ಅವನಿಗೂ ಕೂಡ. ಬಟ್ ಏನು ಮಾಡೋದು, ಬೇರೆ ರೇಷನ್ ಎಲ್ಲ ತೊಗೊಂಡಿದ್ದರಿಂದ ಬಜೆಟ್ ಪ್ರಾಬ್ಲಮ್. ಸೊ ಹಾಗಾಗಿ ಅದೇ ಅಂದ್ಕೊಳ್ತೀವಿ, ಆ ಅಮೌಂಟ್ ಇದ್ದಾಗ ನಮ್ಮ ಕೈಲಿ ಈ ಥರ ಡಿಸೈನ್ ಸಿಗೋದಿಲ್ಲ, ಅಮೌಂಟು ಶಾರ್ಟೇಜ್ ಇದ್ದಾಗಲೇ ಈ ಥರ ಎಲ್ಲ ಆಗೋದು ಅಂತ. ಎನಿಹೌ ಅದೇ ಇಷ್ಟ ಆಗಿರೋ ಪ್ರಾಡಕ್ಟ್ ಯಾವುದು ನಮಗೆ ಸಿಕ್ಕಿಲ್ಲ ಅಂದರೆ ಆಗೋ ಬೇಜಾರೇ ಒಂಥರ, ಹೇಳ್ಕೊಳಕ್ಕಾಗಲ್ಲ ಅದು. ಅಲ್ಲಿಂದ ತೊಗೊಂಡು ಬಂದು ಈಚೆ ರೇಷನ್ ಎಲ್ಲ ಹಾಕ್ಬಿಟ್ಟು ಈ ಸಲ ಏನು ಜಾಸ್ತಿ ನಾನೇನು ತೊಗೊಳ್ಳಿಲ್ಲ, ಎಷ್ಟು ಬೇಕೋ ಅಷ್ಟೇ ಅವಶ್ಯಕತೆಗೆ ಇರೋ ಅಷ್ಟೇ ತೊಗೊಂಡಿದ್ದಂಥದ್ದು. ಎಕ್ಸ್ಟ್ರಾ ತೊಗೊಂಬರ್ತಾಯಿದ್ದೆ ಪ್ರತಿ ಸಲ, ಈ ಸಲ ಏನೋ ಆ ಥರ ಮಾಡಿಲ್ಲ. ತೊಗೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ನನ್ನ ಮಗ ಒಂದಷ್ಟು ಆರ್ಡ್ರನ್ನ ಹೇಳಿದ್ದ, ಬಂದ ತಕ್ಷಣ ಅದನ್ನೆಲ್ಲ ತೆಗೆದು ತೆಗೆದು ನೋಡ್ತಾ ಇದ್ದ, ಏನು ತೊಗೊಂಡು ಬಂದಿದ್ದೀರಾ ಏನು ತೊಗೊಂಡು ಬಂದಿದ್ದೀರಾ ಅಂತ. ಸೊ ಹೇಳ್ತಾ ಇದ್ದೀನಿ ಏನು ತಂದಿಲ್ಲ ಅಂತ ಅಂದರೂ ಕೇಳ್ತಾ ಇಲ್ಲ, ಎಲ್ಲ ಅಂಟ್ಕೊಂಡು ಕೂತಿದ್ದ.
ವೆಲ್ವೆಟ್ ಜಂಪ್ಸೂಟ್ ಸಖತ್ ಸೆಕೆಯಾ ಪ್ರೈಸ್ನಲ್ಲಿ.
ನನ್ನ ಮಗ ಒಳ್ಳೆ ಕಸ ಅಂಡ್ದಂಗೆ ಅಂಟಾಕ್ಬಿಟ್ಟವನತ್ತ, ಏನಾದ್ರು ತೊಗೊಂಬಂದಿದ್ದೀರಾ ಇಲ್ವಾ ಅಂತ.
ಇದೆಲ್ಲ ಕ್ವಾಲಿಟಿ ಹೇಗೆ ಚೆಕ್ ಮಾಡ್ತಾರೋ?
ಅದು ಮ್ಯೂ ಏನು ತರಬೇಕಿತ್ತು ನಿಂಗೆ?
ಜಲ್ಲಿ.
ಹ್ಞೂ.
ಇದು ಓಪನ್ ಮಾಡಕ್ಕಾಯ್ತಲ್ಲ, ನಂಗೆ ಗೊತ್ತಾಯ್ತಲ್ಲ. ಹಿಂಗಂತೆ, ಮತ್ತೆ ಹಿಂಗ್ ಅನ್ಬೇಕಂತೆ, ಮತ್ತೆ ಹಿಂಗೆ ಎಳಿಬೇಕಂತೆ. ಅಂದ್ರೆ ಓಪನ್ ಆಗಲ್ವಂತೆ. ಹಿಂಗ್ ಕ್ಲೋಸ್ ಮಾಡ್ಬಿಟ್ಟು ಓಪನ್ ಮಾಡಿ ಫ್ರೆಂಡ್ಸ್.
ಇವತ್ತೇ ಕಿತ್ತಾಕ್ಬಿಡ್ತೀಯ, ನನ್ಗೆ ಗೊತ್ತು ಬಿಡು.
ಯವ್ವ, ಓಪನ್ ಮಾಡಕ್ ಕಷ್ಟ ಆಗುತ್ತೆ ಫ್ರೆಂಡ್ಸ್.
ಬಿಡೋ ಬಿಡು ಶಿಶಿ.
ಆ ಓಪನ್ ಮಾಡೋದಲ್ಲ.
ಅದೇ ಕಷ್ಟ ಪಟ್ಕೊಂಡು ಮಾಡಬೇಕು, ಅದ್ರ ಬದಲು ಈಸಿಯಾಗಿ ಮಾಡ್ಬೋದಲ್ಲ. ಬೇಗಮ್ಮ, ಈಗ ಆಯ್ತಾ ಓದಿದ್ದು? ನಡಿ ಬೇಗ, ನನಗೆ ಟೈಮ್ ಆಯ್ತು, ಅಲ್ಲಿ ಮಲ್ಕೋಬೇಕು ನಾನು, ಸುಸ್ತಾಗ್ತದೆ.
ಮಲ್ಕೋ ಮಲ್ಕೋ
ನೋಡಿ ಫ್ರೆಂಡ್ಸ್, 10 ಗಂಟೆ ಆಗಿದೆ. ನನ್ನ ಮಗ ಇನ್ನೂ ಕೂಡ ಒಪ್ಸಿಲ್ಲ.
ಮಲ್ಕೋ. ಕನ್ನಡ ಟೆಸ್ಟ್ ನಾನೇ ನಿನ್ನ ಕೇಳುವುದಿಲ್ಲ.
ಹೌದೌದು, ಭಾರಿ ಚೆನ್ನಾಗಿ ಒಪ್ಪಿಸ್ತಿದ್ದಲ್ಲ ಅವಾಗಲೇ.
ನಾನೇ
ಮೀನಿಂಗ್ ಕೇಳಿದ್ರೆ ಗೊತ್ತಿಲ್ಲ, ಓನ್ ವರ್ಡ್ಸ್ ಕೇಳಿದ್ರೆ ಗೊತ್ತಿಲ್ಲ.
ಕೇಳ್ತು.
Hi friends, good morning. So 3 days ಆಯಿತು ಆಲ್ಮೋಸ್ಟ್ ನಾನು ವ್ಲಾಗ್ನ ಮಾಡಿ. dmart ಗೆ ಹೋಗಿ ಬಂದಿದ್ದು ನೈಟು ಫುಲ್ಲು ಫೀವರ್ ಸ್ಟಾರ್ಟ್ ಆಗಿಬಿಡ್ತು ನನಗೆ. ಫೀವರು ಪ್ಲಸ್ ಕೋಲ್ಡು. ಹೆಂಗೆ ಅಂತಂದರೆ ಫುಲ್ಲು ತಲೆಭಾರ, ಮೂಗಲ್ಲಿ ಸೋರ್ತಾ ಇದೆ, ಮೈಕೈ ನೋವಂತೂ ಹೇಳೋಕ್ಕಾಗಲ್ಲ. ಅವಾಗೆಲ್ಲ ಚಿಕನ್ ಗುನ್ಯಾ ಬಂದಾಗ ಯಾವ ರೀತಿ ಬಾಡಿ ಪೇಯ್ನ್ ಇರ್ತಿತ್ತೋ ಅದೇ ಥರ ಬಾಡಿ ಪೇಯ್ನು, ಸುಸ್ತು, ಜ್ವರ, ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿತ್ತು, viral ಫೀವರ್ ಥರ. ಸೊ ಜ್ವರ ಬಂದಾಗ ಮಾತ್ರ ಹಾಕ್ಕೊಂಡು ಮಲ್ಕೊಳ್ಳೋದು, ಜ್ವರ ಬಿಟ್ಟಾಗ ಎದ್ಬಿಟ್ಟು ಸ್ವಲ್ಪ ಕೆಲಸ ಮಾಡೋದು, ಇದೇ ಥರ ಮಾಡಿ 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 ನಾನು ವ್ಲಾಗ್ನೇ ಮಾಡಿರಲಿಲ್ಲ. ಮತ್ತು ವೀಡಿಯೋ ಕೂಡ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ನನಗೆ. ಆ ಮೈಕೈ ನೋವಿಗೆ ಮಾತ್ರೆ ಹಾಕೊಂಡಾಗ ಶೆಕೆ ಶೆಕೆ ಆ ಥರ ಅನಿಸ್ತಾ ಇತ್ತು. ಬಟ್ ಮತ್ತೆ ಎಲ್ಲ ಸ್ವೆಟರೆಲ್ಲ ತೆಗೆದೆ ಅಂದರೆ ಮತ್ತೆ ಚಳಿ ಸ್ಟಾರ್ಟ್ ಆಗಿಬಿಡೋದು. ಹಿಂಗೆ 3 ದಿನ ತುಂಬಾ ಸಫರ್ ಮಾಡಿಬಿಟ್ಟಿದ್ದೀನಿ ನಾನಂತೂ. ನನ್ನ ಮಗಂಗೆ ಬಂದಿತ್ತು ಫಸ್ಟು, ಪಾಪ ಅವನು 2 ಡೇಸಲ್ಲಿ ಹುಷಾರಾಗ್ಬಿಟ್ಟ, ಕ್ಯೂರ್ ಆಗ್ಬಿಟ್ಟ. ಬಟ್ ಅವನಿಗೇನು ಅಷ್ಟು ಎಫೆಕ್ಟ್ ಅನಿಸಿಲ್ಲ ನನಗೆ. ಯಾಕೆಂದರೆ ಚಿಕನ್ ಗುನ್ಯಾ ಥರಾನೇ ಫೀಲು ನನಗೆ. ಈ ಜಾಯಿಂಟ್ಸ್ ಎಲ್ಲ ಫುಲ್ಲು ಪೇಯ್ನ್ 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 ಆ ಥರ ಆಗ್ಬಿಟ್ಟಿತ್ತು. ಎದ್ದೊಳಕ್ಕೆ ಆಗಿಲ್ಲ. ನಾನು ಹೇಳಬೇಕು ಅಂದರೆ ಇವತ್ತೇ ನಾನು ಎದ್ದಿರೋದು dmart ಗೆ ಹೋಗಿ ಬಂದಾದಮೇಲೆ. ಸೊ ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇನ್ನೂ ಕೂಡ ರೇಷನ್ dmart ಇಂದ ತಂದಿರೋವಂಥ ರೇಷನ್ ಕೂಡ ಅಲ್ಲೇ ಇಟ್ಟಿದ್ದೀನಿ, ಅದನ್ನು ಕೂಡ ಎತ್ತಿಟ್ಟಿಲ್ಲ. ಬಂದಮೇಲೆ ನನಗೆ ಆಗೇ ಇಲ್ಲ ಬಿಡಿ, ಏನೋ ಒಂದು ತಿನ್ನೋದಕ್ಕೆ ಮಾಡೋದು ಅವ್ನಿಗೆ. ಯಾಕೆಂದರೆ ಟೆಸ್ಟ್ ಬೇರೆ ನಡೀತಾ ಇತ್ತು. ಸೊ ಅವನಿಗೂ ಓದಿಸ್ಬೇಕು ನಾನು, ಅವನಿಗೂ ಇದು ಮಾಡಬೇಕು, ಬಾಕ್ಸ್ ಕಟ್ಟಬೇಕು ಅಂದ್ಬಿಟ್ಟು ಬೆಳಗ್ಗೆ ಎದ್ದೊಳೋದು, ಒಂದಿಷ್ಟು ತಿಂಡಿ ಮಾಡೋದು, ಒಂದು ಸಾಂಬಾರು ಮಾಡಿಟ್ಬಿಟ್ಟು ಮಲ್ಕೊಂಬಿಡೋದು, ಹಿಂಗೆ ಮಾಡ್ತಾಯಿದ್ದೆ. ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು ಪಾಪ, ಸಾಂಬಾರು ಮಾಡೋದಕ್ಕೆಲ್ಲ ತರಕಾರಿ ಹೆಚ್ಕೊಡೋದು ಅದೆಲ್ಲ ಮಾಡ್ಕೊಡ್ತಾಯಿದ್ರು. ಎಷ್ಟು ಇದಂದರೆ ಈವನ್ ನನಗೆ ಇವತ್ತಿಗೂ ಕೂಡ ಈರುಳ್ಳಿ ಕಟ್ ಮಾಡಿದ್ರೆ ಆ ಈರುಳ್ಳಿ ಸ್ಮೆಲ್ಗೆ ಕಣ್ಣಲ್ಲೆಲ್ಲ ನೀರು ಬರ್ತಾಯಿತ್ತು. ಬಟ್ ಇವತ್ತು ಆ ಸ್ಮೆಲ್ಲೇ ಗೊತ್ತಾಗಿಲ್ಲ ನನಗೆ, ಕಣ್ಣಲ್ಲಿ ನೀರು ಕೂಡ ಬಂದಿಲ್ಲ, ಆ ಥರ ಅಷ್ಟು ಇದಾಗಿದೆ. ಮತ್ತು ಟೇಸ್ಟಿಂಗ್ ಅಂತೂ ಫುಲ್ಲು ಹೋಗ್ಬಿಟ್ಟಿದೆ, ಏನೂ ಟೇಸ್ಟ್ ಸಿಗ್ತಾಯಿಲ್ಲ. ಮಾಡ್ಬಿಟ್ಟು ಮಾಡ್ಬಿಟ್ಟು ಅಡುಗೆ ನಾವನ್ನ ಕರೆದ್ಬಿಟ್ಟು ಕರೆದ್ಬಿಟ್ಟು ಕೇಳೋದು ಹೆಂಗಿದೆ ಹೆಂಗಿದೆ ಅಂತ, ಹಿಂಗೆ ನಡೀತಾ ಇದೆ. ಸೊ ಹಾಗಾಗಿ ನಾನು ವ್ಲಾಗ್ನೇ ಮಾಡಿರಲಿಲ್ಲ.
ಅದಕ್ಕೆ ಇವಾಗ ಸ್ವಲ್ಪ ಫೀಲಿಂಗ್ ಬೆಟರ್ ಆ ಥರ ಅನ್ನಿಸ್ತಾ ಇತ್ತು, ಹಾಗಾಗಿ ಕಂಟಿನ್ಯೂ ಮಾಡೋಣ. ಇದು ಬೇರೆ dmart ಗೆ ಹೋಗಿ ಬಂದಿದ್ದಷ್ಟೇ, ನಾನು ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡಿರ್ಲಿಲ್ವಲ್ಲ, ಅದಕ್ಕೆ ಅವತ್ತು ಕೂಡ dmart ಲ್ಲಿ ನಾವೇನೂ ತೊಗೊಳ್ಳಿಲ್ಲ, ಜಸ್ಟ್ ರೇಷನ್ ಅಷ್ಟೇ ತೊಗೊಂಡು ಬಂದಿದ್ದಂಥದ್ದು, ಎಕ್ಸ್ಟ್ರಾ ಏನೂ ಹೋಗಿಲ್ಲ ನಾವು. ಒಂದು ಡ್ರೆಸ್ ನೋಡಿದೆ ಮಾತ್ರ ತುಂಬಾ ಚೆನ್ನಾಗಿತ್ತು, 699. ಬಟ್ ಒಂಥರ ಲೈಟ್ ಕಲರ್, ಬೇಬಿ ಪಿಂಕ್ ಆ ಥರ ಇತ್ತು. ಏನಂದರೆ ಲೈಟ್ ಕಲರ್ಸ್ ಬೇಗ ನಾನು ಗಲೀಜು ಮಾಡ್ಕೊಂಬಿಡ್ತೀನಿ, ಹಂಗಾಗಿ ನನಗೆ ತೊಗೊಳೋದಕ್ಕೆ ಭಯ ಅಷ್ಟೇ. ಬಟ್ ತುಂಬಾ ಸೂಪರಾಗಿತ್ತು, 699. ಸೊ ಅದೊಂದು ಬಿಟ್ಟು ಬಂದೆ ಅಷ್ಟೇ. ಇನ್ನೂ ಕೂಡ ಪೂರ್ತಿಯಾಗಿ ಕ್ಯೂರ್ ಆಗಿಲ್ಲ ನಾನು. ಇದೆ ಇನ್ನು ಮೈಕೈ ನೋವಿದೆ, ಸುಸ್ತಿದೆ, ಊಟ ಸೇರ್ತಾ ಇಲ್ಲ, ಹಿಂಗೆ ನಡೀತಾ ಇದೆ. ಸೊ ನಂದು ಬೇರೆ ಕುಚ್ಚು ಕಟ್ಟೋದು ನನ್ನ ಫ್ರೆಂಡ್ ಒಂದಿದೆ, ಯೋಚನೆ ಮಾಡ್ತಾ ಇದ್ದೀನಿ ಕಟ್ಲಾ ಏನು ಕಟ್ಲಾ ಏನು. ಒಂದು ಸ್ವಲ್ಪ ಬೆಟರ್ ಅನಿಸಿದ್ರೆ ಇನ್ನು ಮನೆ ಕೆಲಸ ಕೂಡ ಆಗಿಲ್ಲ, ಜಸ್ಟ್ ಪಾತ್ರೆ ಇವಾಗ ತಾನೇ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಜೋಡಿಸಿಟ್ಟಿದ್ದೀನಿ ಅಷ್ಟೇ. ತೊಳೆದ್ಬಿಟ್ಟು ಅಡುಗೆ ಮನೆ ಏನಿದೆ ಅದನ್ನು ಕ್ಲೀನ್ ಮಾಡ್ಕೊಂಡೆ. ಈಗ ಮನೆ ಕೆಲಸ ಮಾಡಬೇಕು. ಅಲ್ಲೆಲ್ಲ ಹಂಗೆ ಇದೆ, ಎಲ್ಲ ಹೋದ್ರಿ ನಾನು ಕ್ಲೀನ್ ಮಾಡಿ ಮನೆ ಕೆಲಸ ಎಲ್ಲ ಮಾಡಿ ದೇವ್ರ ಪೂಜೆ ಮಾಡಿ ಸಾರಿ ದೇವ್ರ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಎಷ್ಟು ಎನರ್ಜಿ ಇರುತ್ತೆ ನೋಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಕೆಲಸ ಮಾಡ್ತೀನಿ. ವೆದರ್ ಬೇರೆ ಕೂಲಾಗಿದೆ ಇವತ್ತು. ಆ ಥಂಡಿ ಕೂಲ್ ಬಂತು ಅಂದರೆ ಮೂಗಲ್ಲಿ ಸೋರೋಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಸೀನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ವೆದರ್ ಚೇಂಜ್ ಆಗ್ತಾ ಆಗ್ತಾ ನಮ್ಮ ಬಾಡಿ ಹೆಲ್ತ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಎಲ್ಲ ಕಡೆ ಆಲ್ಮೋಸ್ಟ್ ಇವಾಗ ಇದೇ ಥರ ಫೀವರ್ ಇದೆ, viral ಫೀವರ್ ಇದೆ. ಮನೇಲಿ ಒಬ್ಬರು ಬಂತು ಅಂದರೆ ಎಲ್ಲರಿಗೂ ಕಂಟಿನ್ಯೂಸ್ ಆಗಿ ಬರುತ್ತೆ. ನನ್ನ ಮಗ ಯಾಕೆ ಅಂತಂದರೆ ನಾವೆಲ್ಲ ಚಿಕನ್ ಗುನ್ಯ ಇದ್ದಾಗ ನನ್ನ ಮಗ, ನಾನಿನ್ನೂ ಮದುವೆ ಆಗಿರಲಿಲ್ಲಲ್ಲ, ಸೊ ನನ್ನ ಮಗಂಗೆ ಅದು ಎಫೆಕ್ಟ್ ಆಗಿಲ್ವಲ್ಲ, ಅದಕ್ಕೋಸ್ಕರ ಏನಾದ್ರು ಬೇಗ ಅವ್ನು ಕ್ಯೂರ್ ಆಯಿತಾ ಅಂತ ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ ಅವ್ನು 2 days, within 2 ಡೇಸಲ್ಲಿ ಅವನು ಆ್ಯಕ್ಟಿವ್ ಆಗಿಬಿಟ್ಟ. ಸೊ ನಮಗೆ ಮಾತ್ರ ಇದು, ನಾನು ಅದಕ್ಕೆ ಆದಷ್ಟು ದೂರ ಇದ್ದೀನಿ ಅವರ ಒಬ್ಬರಿಂದನೂ ಬೇಡ. ಇನ್ನು ನೆಕ್ಸ್ಟ್ ನನ್ನ ಹಸ್ಬೆಂಡಿಗೆ ಬಂದುಬಿಟ್ರೆ ಅವ್ರ ಪಾಪ ಹೊರಗಡೆ ಎಲ್ಲ ಓಡಾಡೋದು ಅವ್ರಿಗೆ ಕಷ್ಟ ಆಗುತ್ತೆ ಅಂಥೇಳಿ ನೋಡೋಣ. ಹೋಪ್ ಅವರಿಗೇನು ಬಾಗದೆ ಇರಲಿ, ಬರದೇ ಇರಲಿ ಅಷ್ಟೇ. ನಾನು ಮಾತ್ರ ತುಂಬಾ ಸಫರ್ ಮಾಡಿದ್ದೀನಿ, ಮೈಕೈ ನೋವು ಇನ್ನೂ ಕೂಡ ಹಂಗೆ ಇದೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಕೆಲಸ ಎಲ್ಲ ಮುಗಿಸಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಕೆಲಸ ಆದಮೇಲೆ ಸಿಗ್ತೀನಿ ಅಂದೆ, ಬಟ್ ಆಗಲಿಲ್ಲ. ನನ್ನ ಮಗನಿಗೆ ನಾಳೆ ಮ್ಯಾಥ್ಸ್ ಟೆಸ್ಟ್ ಇದೆ, ಸೊ ಎಲ್ಲ ರಿವೈಸ್ ಮಾಡಿಸ್ತಾ ಇದ್ದೀನಿ. ಲಾಸ್ಟ್ ಇಯರ್ದು ಮಿಕ್ಕಿರೋದೆಲ್ಲ ಬುಕ್ಕು ಪೇಜ್ನೆಲ್ಲ ಅರ್ದಿಟ್ಟಿದ್ದೆ ಬುಕ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು, ಬಟ್ ಬುಕ್ ಮಾಡ್ಸೋಕೆ ಮುಂಚೆನೇ ಅವನು ರಿವೈಸ್ಗೆ ಮಾಡ್ಕೊಳ್ತಾ ಇದ್ದಾನೆ. ಸೊ ಒಂದು ಲೆಸನ್ ಆಯ್ತು ಇವಾಗ, ಒಂದು ಲೆಸನ್ ಎಷ್ಟೋ ತನಕ ಕೂತ್ಕೊಂಡು ರಿವೈಸ್ ಮಾಡ್ದ, ಇನ್ನೊಂದು ಲೆಸನ್ ಮಾಡಬೇಕು, ಅಷ್ಟರಲ್ಲಿ ಊಟ ಮಾಡ್ಕೊಂಡು ಬಂದ್ಬಿಡ್ತೀನಿ ಅಂದ್ಬಿಟ್ಟು ಹೋಗಿದ್ದಾನೆ. ಅವ್ನು ಊಟ ಮಾಡ್ಕೊಂಡು ಬರೋವರೆಗೂ ನನಗೆ ಸ್ವಲ್ಪ ರೆಸ್ಟು, ಜೊತೆಗೆ ಕುಚ್ಚು ಕಟ್ಟೋದು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ತೋರಿಸ್ತೀನಿ ಯಾವ ಥರ ಬರ್ತಾಯಿದೆ ಅಂಥೇಳಿ. ಅದ್ರ ಜೊತೆಗೆ meesho ಇಂದ ನಾನೊಂದು ಬ್ಯಾಂಗಲ್ ಕೂಡ ಆರ್ಡ್ರ್ ಮಾಡಿದ್ದೆ. ಸೊ ಅದು ಕೂಡ ರಿಸೀವ್ ಆಗಿದೆ, ತೋರಿಸ್ತೀನಿ ಅದನ್ನೆಲ್ಲ ಆಯಿತಾ. ಫಸ್ಟು ಇವನಿಗೆ ಓದಿಸ್ಬಿಟ್ರೆ ನಾಳೆ ಒಂದೇ ಟೆಸ್ಟ್ ಇರೋದು ಮ್ಯಾಥ್ಸು, ಅದು ಮುಗೀತು ಅಂತಂದರೆ ಸೆಕೆಂಡ್ ಟೆಸ್ಟ್ ಮುಗೀತು. ಇನ್ನು ಎಕ್ಸಾಮ್ಗೆ ಪ್ರಿಪೇರ್ ಮಾಡಬೇಕು ಅವನಿಗೆ. ನೆಕ್ಸ್ಟ್ ಮಂತ್ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಬೇಗನೆ ಪ್ರಿಪೇರ್ ಸ್ಟಾರ್ಟ್ ಮಾಡಬೇಕು ಪ್ರಿಪ್ರೇಷನ್ ಎಲ್ಲ. ಹಾಗಾಗಿ ಇನ್ನು ನೆಕ್ಸ್ಟ್ ಮಂತ್ ಎಲ್ಲ ಫುಲ್ಲು ಬ್ಯುಸಿನೇ ಆಗ್ಬಿಡ್ತೀನಿ ಅಂತ ಅಂದ್ಕೊಳ್ತೀನಿ. ಬ್ರೇಕ್ಫಾಸ್ಟಿಗೆ ಪನ್ನೀರ್ ಬಟರ್ ಮಸಾಲ ಮಾಡಿದೆ. ಆ ಒಂದು recipe ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ 2 ಸ್ಪೂನಷ್ಟು ಬಟರ್ನ ಒಂದು ಕಡಾಯಿಗೆ ಹಾಕ್ಕೊಂಡು ಅದಾದಮೇಲೆ ಹೆಚ್ಚಿಟ್ಕೊಂಡಿರೋವಂಥ ಈರುಳ್ಳಿನ ಹಾಕಿ ಮೊದಲಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಈರುಳ್ಳಿ ಫ್ರೈ ಆದಮೇಲೆ 2 ಹೆಚ್ಚಿಟ್ಕೊಂಡಿರೋವಂಥ ಟೊಮೊಟೊ ಕೂಡ ನಾನಿಲ್ಲಿ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತೀನಿ. ಟೊಮೊಟೊ ಏನು ಪೂರ್ತಿಯಾಗಿ ಬೇಯಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಇದನ್ನು ನಾನು ರುಬ್ಕೊಳ್ಳೋದಕ್ಕೆ ಯೂಸ್ ಮಾಡ್ತೀನಲ್ವ. ಸೊ ಹಾಗಾಗಿ ಟೊಮೊಟೊ ಹೆಚ್ಚಿಟ್ಕೊಂಡಿರುವಂಥ ಟೊಮೊಟೊ ಹಾಕಿ ಸ್ವಲ್ಪ ಬೆಂದ ಮೇಲೆ ಅದಕ್ಕೆ ಒಂಚೂರು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತೀನಿ. ಸೊ ಇದಿಷ್ಟು ಫ್ರೈ ಆದಮೇಲೆ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ಇದಕ್ಕೆ ನಾನು 1 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು 1 ಇಂಚಿನಷ್ಟು ಶುಂಠಿ, ಒಂದು 10ರಿಂದ 10 ಗೋಡಂಬಿ ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಮತ್ತೆ ರುಬ್ಕೊಳ್ತೀನಿ ಇದನ್ನೆಲ್ಲ. ಮಸಾಲ ರೆಡಿ ಆದಮೇಲೆ ನಾನು ಅದೇ ಪ್ಯಾನಿಗೆ 2 ಟೇಬಲ್ ಸ್ಪೂನಷ್ಟು ಬೆಣ್ಣೆನ ಹಾಕ್ಕೊಂಡು ಬೆಣ್ಣೆ ಚೆನ್ನಾಗಿ ಕರಗಿದ ಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು ತುಂಬ, ಏಕೆಂದರೆ ಪುಡಿಗಳು ಹಾಕೋದ್ರಿಂದ ಸೀದೋಗೋ ಚಾನ್ಸಸ್ ಇರುತ್ತೆ. ಒಂದು 2 ಮಿನಿಟ್ಸ್ ಇದನ್ನು ಫ್ರೈ ಮಾಡಾದ್ಮೇಲೆ ನಾವು ರುಬ್ಬಿಟ್ಕೊಂಡಿರೋವಂಥ ಮಸಾಲೆ ಏನಿದೆ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇದಕ್ಕೆ ಯಾವುದೇ ರೀತಿ ನಾನು ನೀರನ್ನು ಆ್ಯಡ್ ಮಾಡಿಲ್ಲ. ಸೊ ಫಸ್ಟಿಗೆ ಒಂದು 5ರಿಂದ 10 ನಿಮಿಷ ಮಸಾಲೆ ಬೆಂದ ಮೇಲೆ ನಾನು 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪೌಡ್ರು ಮತ್ತು 1 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ. ನಾನು ಫಸ್ಟು ಎಣ್ಣೆಗೂ ಕೂಡ ಅಂದರೆ ಬೆಣ್ಣೆಗೂ ಕೂಡ ನಾನು ಅದನ್ನು ಹಾಕ್ಕೊಂಡಿದ್ದೆ. ಸೊ ಅದ್ರ ಜೊತೆಗೇ ನಾನು ಇನ್ನೂ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸೊ ಖಾರ ನೀವು ನೋಡ್ಕೊಂಡು ಹಾಕ್ಕೊಳ್ಬೋದು. ಅದು ಕೂಡ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಗ್ರೇವಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನು ಹಾಕ್ಕೊಳ್ಬೇಕು. ಸೊ ಮತ್ತು ಉಪ್ಪು ಕೂಡ ಸ್ಟಾರ್ಟಿಂಗ್ ಹಾಕಿದ್ರಿಂದ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಸೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಆ್ಯಡ್ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಬೇಯಿಸ್ಕೊಂಡಾದಮೇಲೆ ಕಟ್ ಮಾಡ್ಕೊಂಡಿರೋವಂಥ ಪನ್ನೀರನ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಪನ್ನೀರ್ ಹಾಕಿದ್ಮೇಲೆ ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು 5ರಿಂದ 10 ನಿಮಿಷ ಅಷ್ಟೇ ಇದನ್ನು ನಾನು ಫ್ರೈ ಮಾಡ್ಕೊಳ್ಳೋದು. ಜಾಸ್ತಿ ಬೇಯಿಸಿದ್ರೆ ರಬ್ಬರ್ ಥರ ಆಗಿಬಿಡುತ್ತೆ. ಸೊ ಒಂದು 5 to 10 minutes ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಫ್ಟಾಗಿ. ಫೈನಲಿ ನನ್ನ ಪನ್ನೀರ್ ಬಟರ್ ಮಸಾಲ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಖಂಡಿತ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ, ಆಯಿತಾ? ಇದ್ರ ಜೊತೆ ಕಾಂಬಿನೇಷನ್ಗೆ ಚಪಾತಿ, ಪೂರಿ ಮತ್ತು ಗೀ ರೈಸ್ ಇದನ್ನೆಲ್ಲ ಮಾಡ್ಬೋದು. ನನ್ನ ಮಗನ ಬೇಡಿಕೆ ಮೇರೆಗೆ ನಾನು ಪೂರಿ ಮಾಡಿದ್ದೆ. ಅವ್ನು ಹೇಳ್ತಾನೆ ಇದ್ದ, ಪನ್ನೀರ್ ಗ್ರೇವಿ ಮಾಡಿಬಿಟ್ಟು ಪೂರಿ ಮಾಡಿಕೊಡಿ ಮಮ್ಮಿ ಅಂತ. ಸೊ ಅವನ ಆಸೆ ಅಂತೆ ಪೂರಿ ಮಾಡಿ ಪನ್ನೀರ್ ಗ್ರೇವಿ ಮಾಡಿಕೊಟ್ಟೆ.
ವ್ಲಾಗ್ನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು 4-5 ಡೇಸ್ ಆಯಿತು ಅಂತೆಲ್ಲ ಅಂದ್ಕೊಳ್ತೀನಿ. dmart ಗೆ ಹೋಗಿದ್ದ ದಿನ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದಂಥದ್ದು. ಅದಾದಮೇಲೆ ಹೆಲ್ತ್ ಇಶ್ಯೂ ಆಯಿತು, ಫೀವರ್ ಅದು ಇದು ಇದು ಅದು ಅಂತ. ಆಮೇಲೆ ಸ್ವಲ್ಪ ರೆಸ್ಟ್ ಮಾಡೋದ್ರಲ್ಲೇ ಟೈಮ್ ತೊಗೊಂಬಿಟ್ಟೆ. ಇನ್ನೇನು ನೆಕ್ಸ್ಟ್ ವೀಕಲ್ಲಿ ಗಣೇಶ ಹಬ್ಬ ಕೂಡ ಹತ್ರ ಬರ್ತಾ ಇದೆ. ಇವತ್ತು ಮಾರ್ನಿಂಗ್ ಒಂದು recipe ಕೂಡ ಮಾಡಿದ್ದೆ, ಅದನ್ನು ಶೇರ್ ಮಾಡ್ಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಯಾವುದೇ ಒಂದು recipe ಆದರೂ ಅಷ್ಟೇ, ಫಸ್ಟು ನಾನು ಅದನ್ನು ಮಾಡಿ ಆ ಟೇಸ್ಟ್ ಚೆನ್ನಾಗಿದ್ದರೆ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋವಂಥದ್ದು. ಸೊ ಟೇಸ್ಟ್ ಚೆನ್ನಾಗಿಲ್ಲ ಅಂದರೂ ನಾನು ಯಾವುದೇ recipe ನಿಮ್ಮ ಜೊತೆ ಶೇರ್ ಮಾಡಲ್ಲ. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು. ಈ ರೆಸ್ಟೋರೆಂಟಲ್ಲಿ ಸಿಗುತ್ತಲ್ಲ, ರೆಸ್ಟೋರೆಂಟ್ ಸ್ಟೈಲಲ್ಲೇ ಆಗಿತ್ತು. ಹಾಗಾಗಿ ಆ recipe ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂಥೇಳಿ ಮಾಡಿದ್ದೀನಿ. ಖಂಡಿತ ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ನನ್ನ ಅನಿಸಿಕೆ, ಆಯಿತಾ? ಅದಕ್ಕೆ ನೀವು ಚಪಾತಿ, ಪೂರಿ, ದೋಸೆ ಅಥವಾ ಗೀ ರೈಸ್ ಈ ಥರದ್ದೆಲ್ಲ ಕಾಂಬಿನೇಷನ್ ಮಾಡ್ಕೊಳ್ಬೋದು. ಸೊ ಒಂದು ಸಲ ಅದನ್ನು ವೆಜಿಟೇಬಲ್ಗೂ ಹಾಕಿ, ಅದೇ ಮಸಾಲೆನ ವೆಜಿಟೇಬಲ್ಗೆ ಹಾಕಿ ಟ್ರೈ ಮಾಡ್ತೀನಿ, ನೋಡೋಣ ಯಾವ ರೀತಿ ಬರುತ್ತೆ ಟೇಸ್ಟ್ ಅಂತ. ಸೊ ಚೆನ್ನಾಗಿ ಬಂದರೆ ಇನ್ಮೇಲೆ ಅದೇ ಥರ ಗ್ರೇವಿ ಮಾಡ್ಕೊಳ್ಳೋದು. ಅವಾಗವಾಗ ಚೇಂಜಸ್ ಆಗ್ತಾ ಇರಬೇಕು ಏನಾದರೂ ಅಲ್ವಾ ಆ ಥರ. ಸೊ ಹಾಗಾಗಿ ಆ recipe ಶೇರ್ ಮಾಡಿಕೊಂಡೆ. ಆಮೇಲೆ ಇನ್ನೇನು ಜಾಸ್ತಿ ಕ್ಲಿಪ್ಪಿಂಗ್ ಎಲ್ಲೂ ತೊಗೊಂಡಿಲ್ಲ ನಾನು. ಮತ್ತು ಒಂದು ಸ್ಯಾರಿ ಕುಚ್ಚನ್ನು ಕಟ್ತಾ ಇದ್ದೆ ನನ್ನ ಫ್ರೆಂಡು ಅಂತ ಹೇಳಿದ್ದೀನಲ್ವ. ಸೊ ನೋಡ್ಬೋದು, ಈ ಥರ ಕಟ್ಟಿದ್ದೀನಿ. ನನಗೆ ಅಷ್ಟೊಂದು ಪೂರ್ತಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಯಾಕೆಂದರೆ ನಾನು ಅಂದ್ಕೊಂಡಿದ್ದೆ ಡಿಸೈನ್ ಬೇರೆ, ಇದು ಬಂದಿದ್ದೆ ಒಂದು ಡಿಸೈನ್ ಬೇರೆ. ಸೊ ಒಂದೇ ಒಂದು ಮಿಸ್ಟೇಕ್ ಏನಪ್ಪ ಮಾಡಿದೆ ಅಂದರೆ, ಇದು ಸ್ಮಾಲ್ ಬೀಡ್ಸ್ ಹಾಕಬೇಕಾಗಿತ್ತು, ಬಿಗ್ ಬೀಡ್ಸ್ ಹಾಕ್ಬಿಟ್ನಾ ಅಂಥೇಳಿ. ಆ ಬಾರ್ಡರ್ ಏನಿದೆ ಅದು ನೀಟಾಗಿ ಕೂತ್ಕೊಳ್ಬೇಕು, ಅದು ಒಂದೊಂದು ಕಡೆ ಲಿಫ್ಟ್ ಆಗ್ತಾಯಿದೆ. ಸೊ ಅದೊಂದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಬಟ್ ಓಕೆ. ಈಗ ಹಾಕಿದ್ಮೇಲೆ ಪೂರ್ತಿಯಾಗಿ ತೆಗೆಯೋದು ಕಷ್ಟ. ಕೆಲವೊಂದು ಡಿಸೈನು ಚೆನ್ನಾಗಿ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ಹಾಕುವಾಗ ಪ್ರಾಬ್ಲಮ್ ಆಗುತ್ತೆ. ಕೆಲವೊಂದು ನೋಡೋದಕ್ಕೆ ಚೆನ್ನಾಗಿರಲ್ಲ, ಹಾಕಿದಾಗ ಚೆನ್ನಾಗಿ ಕಾಣುತ್ತೆ. ಸೊ ಇದು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನನ್ನ ಫ್ರೆಂಡ್ ಸ್ಯಾರಿ, ಪಿಕಾಕ್ ಗ್ರೀನಿಗೆ ಪರ್ಪಲ್ಲು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಈ ಥರ ಬಂದಿದೆ. ಕ್ರೋಶ ವರ್ಕ್ ಅಷ್ಟೇ ಕಂಪ್ಲೀಟ್ ಆಗಿರೋದು, ಇನ್ನು ಕುಚ್ಚು ಕಟ್ಟಬೇಕು, ಕುಚ್ಚು ಕಟ್ಬಿಡ್ತೀನಿ ಸಂಜೆ ಅಷ್ಟರಲ್ಲಿ. ಏಕೆಂದರೆ ನಾಳೆ ಚಿಕ್ಕಪೇಟೆಗೆ ಹೋಗುವಂಥ ಪ್ಲ್ಯಾನ್ ಇದೆ. ಅವಳು ಗಣೇಶ ಹಬ್ಬಕ್ಕೇನೋ ತೊಗೋಬೇಕು ಅಂತೇನೋ ಅವಳದೇನೋ ಪ್ಲ್ಯಾನ್ ಇದೆ. ಸೊ ಅವಳ ಜೊತೆ ಕಂಪ್ನಿ ಕೊಡೋದಕ್ಕೆ ನಾನು ಹೋಗ್ತಾ ಇದ್ದೀನಿ ಅಷ್ಟೇ. ನಾನೇನು ತೊಗೊಳ್ಳೋ ಅಂತ ಇವಾಗ ಸದ್ಯಕ್ಕೇನು ತೊಗೊಳ್ಳೋ ಅಂತ ಪ್ಲ್ಯಾನ್ ನಂದೇನಿಲ್ಲ. ಅವಳೇನೇನು ತೊಗೋತಾಳೋ ಅದಕ್ಕೆ ಅವಳ ಜೊತೆ ಹೋಗಿ ಬರ್ತೀನಿ ಅಷ್ಟೇ. ಸೊ ಅದ್ರ ಜೊತೆಗೆ ಒಂದು meeshoಯಿಂದ ಬ್ಯಾಂಗಲ್ನ ಆರ್ಡ್ರ್ ಮಾಡಿದೆ ಅಂಥೇಳಿ ಹೇಳಿದೆ. ಮತ್ತು ಲಾಸ್ಟ್ ಟೈಮ್ ಒಂದು ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ಒಂದು ಪ್ರಾಡಕ್ಟ್ ಈ ಥರ 3 ಪ್ರಾಡಕ್ಟ್ ಆರ್ಡ್ರ್ ಮಾಡಿದೆ, ಅದರಲ್ಲಿ 2 ರಿಸೀವ್ ಆಗಿದ್ದು, ಒಂದು ರಿಸೀವ್ ಆಗಿಲ್ಲ ಅಂತ. ಅದು ಒಂದು ವೀಕಲ್ಲಿ ರಿವ್ಯೂ ಹೇಳ್ತೀನಿ ಅಂತ ಹೇಳಿದ್ರು. ಬಟ್ ನಾನು ದುಡ್ಡು ಕಳ್ಕೊಂಡೆ, ಮೋಸನೂ ಆಯಿತು ನನಗೆ. ಅವ್ರು ಹೇಳಿದ ಪ್ರಕಾರನೇ ನಾನು ಅಂದರೆ ಅಟ್ ಎ ಟೈಮ್ ಒಂದೇ ಆರ್ಡರ್ನ ಮಾಡಬೇಕು, ಪ್ಲೇಸ್ ಮಾಡಬೇಕು ಅಂತ ಇದ್ದಿದ್ದು. ಸೊ ಅದೇ ಥರ ನಾನು ಡಿಫ್ರೆಂಟ್ ಬೇರೆ ಬೇರೆ ಆರ್ಡ್ರನ್ನ ಮಾಡಿದೆ, 3 ಆರ್ಡ್ರ್ ಮಾಡಿದೆ. 2 ಮಾರ್ನಿಂಗ್ ಮಾಡಿದೆ, 1 ಈವ್ನಿಂಗ್ ಮಾಡಿದೆ. ಈಗ ನನಗೆ ಅವ್ರು ಯಾವ ರೀತಿ ರಿಸ್ಟ್ರಿಕ್ಷನ್ ಹಾಕಿರ್ತಾರಲ್ವ, ಅಟ್ ಎ ಟೈಮ್ ಒಂದೇ ಪ್ರಾಡಕ್ಟ್ ಆರ್ಡರ್ ಮಾಡಬೇಕು ಅಂತ. ಸೊ ಕೆಲವೊಂದರಲ್ಲಿ ಆಪ್ಷನ್ ಇರುತ್ತೆ, ಕ್ವಾಂಟಿಟಿ ನಾವು ಎಷ್ಟು ಬೇಕಾದ್ರೂ ಸೆಲೆಕ್ಟ್ ಮಾಡಿ ನಾವು ಮಾಡ್ಬೋದು. ಬಟ್ ಇಲ್ಲಿ ಕ್ವಾಂಟಿಟಿ ಒಂದೇ ಅಂತ ತಗೊಳ್ತಾ ಇತ್ತು. ಸೊ ಅವ್ರು ನಮಗೆ ರಿಟರ್ನ್ ಅದನ್ನು ಪಾರ್ಸಲ್ ಬರುವಾಗ ಅದೇ ರೀತಿ ಅವರು ನಮಗೆ ಕೊಡಬೇಕಲ್ವಾ, ಅವರು ಒಂದು ಅದೇ ರೀತಿ ಕೊಟ್ಟಿಲ್ಲ. 3 ಪಾರ್ಸಲ್ನ ಒಂದೇ ಸಲ ಕಳಿಸಿದೀವಿ ಅನ್ನೋ ಥರ 3ಕ್ಕೂ ಒಂದೇ OTP generate ಮಾಡಿಬಿಟ್ಟು ಕಳಿಸಿದ್ದಾರೆ. ಇವಾಗ ಆ ಬಾಕ್ಸಲ್ಲಿ ಎಷ್ಟಿರುತ್ತೆ ಅಂತ ನಾನು ಓಪನ್ ಮಾಡಿ ನೋಡೋಕ್ಕಾಗುತ್ತಾ? ಅಲ್ಲಿ ರಿಸೀವ್ ಆಗುವಾಗ ಬಾಕ್ಸಲ್ಲಿ ಓಪನ್ ಮಾಡಿ ನೋಡೋಕ್ಕಾಗುತ್ತಾ? ಒಂದೇ OTP ನಾನು ಶೇರ್ ಮಾಡಿದಂಥದ್ದು. ಸೊ ಶೇರ್ ಮಾಡಿಬಿಟ್ಟು ನೋಡ್ತೀನಿ, ಎರಡಿದೆ ಬಾಕ್ಸಲ್ಲಿ, ಎರಡೇ ಪ್ರಾಡಕ್ಟ್, ಇನ್ನೊಂದಿಲ್ಲ ಅಂತೇಳಿ ಕಂಪ್ಲೇಂಟ್ ಮಾಡಿದ್ರೆ ಅವ್ರು ಹೇಳ್ತಾ ಇದ್ದಾರೆ, ನೀವು OTP share ಮಾಡಿದ್ದೀರಾ, ನಾವು ಕಂಪ್ಲೇಂಟ್ ರೈಸ್ ಮಾಡೋಕ್ಕಾಗಲ್ಲ, ಇದರಲ್ಲಿ ಏನು ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ ಕಸ್ಟಮರ್ ಕೇರ್ ಅವರು. ಸೊ ನಂಗೆ ತುಂಬಾ ಬೇಜಾರಾಯಿತು. ನಾನು ಅವ್ರನ್ನ ಹಾಗೆ ಪ್ರಶ್ನೆ ಮಾಡಿದ್ದೀನಿ, ಈಗ ನಮ್ಮ ಹತ್ರ ಯಾವ ರೀತಿ ಆರ್ಡ್ರ್ ಮಾಡಿಸ್ಕೊಳ್ತೀರಲ್ವ, ಸಪ್ರೇಟ್ ಸಪ್ರೇಟಾಗಿ 3 ಆರ್ಡರ್ ಮಾಡಿಸ್ಕೊಂಡ್ಮೇಲೆ ನನಗೆ 3 ಆರ್ಡರ್ ಆಗಿ ರಿಟರ್ನ್ ಆಗಿ ಬರಬೇಕಿತ್ತು, ಯಾಕೆ ಒಂದೇ ಪಾರ್ಸಲಲ್ಲಿ ಕಳ್ಸಿದ್ರಿ? ಒಂದೇ ಪಾರ್ಸಲಲ್ಲಿ ಕಳಿಸಿದಾದ್ರೆ ಒಂದೇ OTP generate ಮಾಡಿ ಒಂದೇ OTP ನಾನು ಶೇರ್ ಮಾಡ್ಕೊಂಡು ನಿಮಗೆ, ಅದರಿಂದ 3ಕ್ಕೂ ನೀವು OTP share ಮಾಡಿದ್ದೀರಾ ಅಂದರೆ ಅದು ಯಾವ ರೀತಿ ಕರೆಕ್ಟ್? ಅವರು ಏನು ಮಾಡೋಕ್ಕಾಗಲ್ಲ, ನೀವು OTP share ಮಾಡಿದ್ದೀರಾ ಅಷ್ಟೇ ನಮ್ಮ ಕೈಲಾಗೋದು, ಇನ್ನೇನಾದರೂ ಮಾಹಿತಿ ಬೇಕಾ ಇಷ್ಟೇ ಹೇಳ್ತಾ ಇದ್ದಾರೆ ಅವರು. ಹೋಗ್ಲಿ, ನಾನು ಏನಂದರೆ ಅಮೌಂಟ್ ಸ್ಮಾಲ್ 140 ರುಪೀಸು 150ನೋ ಏನೋ ಒಳಗಡೆ ನಿಯರು ಅದಿದ್ದಿದ್ದಕ್ಕೆ ಅಷ್ಟು ಒಂಥರ ಫೀಲ್ ಆಗಿಲ್ಲ. ಅದೇ ಸಪೋಸ್ 1000 ಮೇಲೆ ಆ ಥರ ಎಲ್ಲ ಇದ್ಬಿಟ್ಟಿದ್ರೆ ಎಷ್ಟು ಬೇಜಾರಾಗ್ತಾ ಇತ್ತು. ಇದರಿಂದ ನಾನು ಕಲ್ತಿರೋ ಅಂತ ಪಾಠ ಏನು ಅಂದರೆ, ನಾವು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡ್ತಾ ಇದ್ದೀವಿ ಅಥವಾ ಪೇಮೆಂಟ್ ಮಾಡ್ತಾ ಇದ್ದೀವಿ, ಆರ್ಡರ್ ಮಾಡಿದ್ದೀವಿ ಅಂದರೆ ಒಂದೇ ಥರದ ಪ್ರಾಡಕ್ಟ್ ಒಂದು 3-4 ಆರ್ಡರ್ ಮಾಡಿದ್ದೀವಿ ಅಂದರೆ ಒಂದು ಪ್ರಾಡಕ್ಟ್ ರಿಸೀವ್ ಆದಮೇಲೆ ಇನ್ನೊಂದು ಪ್ರಾಡಕ್ಟ್ ಮಾಡಬೇಕು. ಅದನ್ನು ನಾನು ಇವಾಗ ಕಲ್ತ್ಕೊಂಡಿದ್ದೀನಿ. ಸೊ ಏನು ಮಾಡೋಕ್ಕಾಗಲ್ಲ, ಹಬ್ಬದ ಟೈಮಲ್ಲಿ ಅರ್ಜೆಂಟ್ ಅಂತ ಹೇಳಿ ನಾನು 2 ಪ್ರಾಡಕ್ಟು ನನಗೆ ಬೇಕಿತ್ತು ಅಂತ ಮಾಡಿದೆ. ಅದಾದಮೇಲೆ ನನ್ನ ಫ್ರೆಂಡ್ ನನಗೂ ಬೇಕು ಕಣೆ ಅಂತೇಳಿ ಅವಳು ಒಂದು ಮಾಡಿಸಿದ್ಲು. ಸೊ ಅವಳು ಹೇಳಿದ್ದು ಈವ್ನಿಂಗ್ ಮಾಡಿದೆ ನಾನು. ಹಂಗಿದ್ರು ಸಪ್ರೇಟಾಗಿ ಮಾಡಿದ್ರೂ ಕೂಡ ನಮ್ಗೆ ಒಂದೇ ಪಾರ್ಸಲ್ ಕೊಟ್ಟು ಒಂದೇ OTP ಕೊಟ್ಟು ಈ ರೀತಿ ಮೋಸ ಆಯಿತು ನನಗೆ. ಸೊ ದುಡ್ಡು ಕಳ್ಕೊಂಡೆ, ಏನು ಮಾಡೋಕ್ಕಾಗಲ್ಲ, ಪ್ರಾಡಕ್ಟು ಬಂದಿಲ್ಲ. ಆದರೂ ಅದೇ ಇನ್ನು ಮುಂದೆ ಒಂದೇ ಥರ ಪ್ರಾಡಕ್ಟ್ ಒಂದು 3-4 ಆರ್ಡ್ರ್ ಮಾಡಬೇಕು ಅಂತಂದರೆ ಒಂದು ರಿಸೀವ್ ಆದಮೇಲೆ ಇನ್ನೊಂದು, ಒಂದು ರಿಸೀವ್ ಆದಮೇಲೆ ಇನ್ನೊಂದು, ಅಥವಾ ಏನು ತೊಗೊಂಡು ಬರ್ತಾರಲ್ಲ ಡೆಲಿವರಿ, ಅಲ್ಲೇ ಚೆಕ್ ಮಾಡಿಬಿಟ್ಟೇ ನಾನು ಇನ್ಮೇಲೆ ಆರ್ಡರ್ ಅಲ್ಲೇ ಕ್ಯಾನ್ಸಲ್ ಮಾಡಿಬಿಡ್ಬೇಕು, ಆ ಥರ ತಿಳ್ಕೊಂಬಿಟ್ಟಿದ್ದೀನಿ. ಬೇಜಾರಾಯಿತು ನನಗೆ, ನಿಜವಾಗ್ಲೂ ಬೇಜಾರಾಯಿತು. ದುಡ್ಡು ಕಳ್ಕೊಂಡೆ, ಟೈಮು ಕಳ್ಕೊಂಡೆ, ಪ್ರಾಡಕ್ಟು ಬಂದಿಲ್ಲ. ಅದು ಯಾರ್ದು ಪ್ರಾಬ್ಲಮ್ ಅಂತ ನಂಗೆ ಗೊತ್ತಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಇದು ಒಂದು ಬ್ಯಾಂಗಲ್ನ ನಾನು ತರಿಸಿದ್ದೆ, ವೈಟ್ ಸ್ಟೋನ್ದು ಬೇಕಿತ್ತು ಅಂತೇನಿಲ್ಲ, ಸುಮ್ಮನೆ ಹಾಗೆ ರ್ಯಾಂಡಮ್ ಆಗಿ ಸರ್ಚ್ ಮಾಡುವಾಗ ನನಗೆ ಸಿಕ್ಕಿದಂಥದ್ದು ಇದು ಪ್ರಾಡಕ್ಟು ತರಿಸಿದ್ದೆ. ಇಲ್ಲಿ ಹಾಕ್ತೀನಿ ಸೈಡಲ್ಲಿ, ನೋಡಿ ಯಾವ ರೀತಿ ಇದೆ ಅಂತ. ಇದಂದರೆ ನಾನು ತರಿಸಿರೋದು ಬಂದ್ಬಿಟ್ಟು 2.8 ಸೈಜ್. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಇನ್ನು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನನ್ನ ಅನಿಸಿಕೆ. ಸ್ವಲ್ಪ ಏನು ಹೇಳ್ತಾರೆ, ಲೈಟ್ ವೆಯ್ಟ್ ಆ ಥರ ಇದೆ. ಸ್ವಲ್ಪ ಜೋರಾಗಿ ಏನಾದ್ರು ಪ್ರೆಸ್ ಮಾಡಿದ್ರೆ ಫುಲ್ ಪ್ರೆಸ್ ಆಗಿಬಿಡುತ್ತೆ, ಆ ಥರ ಇರೋವಂಥದ್ದು. ಈ ಥರ 4 ಬ್ಯಾಂಗಲ್ಸ್, ಒಂದೇ ಥರ ಇರೋದು 4 ಬ್ಯಾಂಗಲ್ಸ್, ಮಧ್ಯದಲ್ಲಿ ಏನೋ ಗೋಲ್ಡನ್ ಡಿಸೈನು, ಆ ಕಡೆ ಈ ಕಡೆ ಸ್ಟೋನ್ ವರ್ಕ್ ಇರೋದನ್ನು ಕೊಟ್ಟಿದ್ದಾರೆ. ಸೊ ಕ್ವಾಲಿಟಿ ಏನೋ ಚೆನ್ನಾಗಿದೆ, ಬಟ್ ಇನ್ನೂ ಸ್ವಲ್ಪ ಹಾರ್ಡ್ ಅಂದರೆ ಗಟ್ಟಿ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಅಂದರೆ ಡೈಲಿ ವೇರ್, ಡೈಲಿ ಯೂಸ್ ಮಾಡೋಕ್ಕಾಗಲ್ಲ, ಜಸ್ಟ್ ಯಾವ್ದಾದ್ರು ಫಂಕ್ಷನ್ಗೆ ಹಾಕೊಂಡು ಹೋಗೋದು, ತೆಗೆದಿಡೋದು, ಆ ಥರ ಮಾಡ್ಬೋದು ಅಷ್ಟೇ. ತುಂಬಾ ಚೆನ್ನಾಗಿದೆ, ಶೈನಿಂಗ್ ಆಗಿದೆ. ಇದಕ್ಕೆ ನಾನು ಕೊಟ್ಟಿರುವಂಥ ಪ್ರೈಸ್ ಬಂದು ಮೇ ಬಿ 190 ಆರ್ 170 ಅಂತ ಅಂದ್ಕೊಳ್ತೀನಿ, ಗೊತ್ತಿಲ್ಲ. 170ಯಿಂದ 200 ಒಳಗಡೆ ಈ ರೀತಿಯಾಗಿ ಕಾಣುತ್ತೆ. ಸೊ ಏನಂದರೆ ಪ್ಲೈನ್ ಬ್ಯಾಂಗಲ್ಸ್ಗೆ ಆ ಕಡೆ ಈ ಕಡೆ ಸೈಡ್ ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಷ್ಟ ಆಯಿತು ನನಗೆ, ಅಷ್ಟು ಪ್ರೈಸ್ಗೆ ಕೊಡ್ಬೋದು ಅಂತ ಅನ್ನಿಸ್ತು. ಕ್ವಾಲಿಟಿ ಕೂಡ ಚೆನ್ನಾಗಿದೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಹೇಳಿ, ಕಮೆಂಟ್ ಮಾಡಿ, ನಾನು ಲಿಂಕನ್ನು ಶೇರ್ ಮಾಡ್ತೀನಿ ನಿಮಗೆ. ಸೊ ಈ ಒಂದು ಪ್ರಾಡಕ್ಟನ್ನು ನಾನು meesho ತರಿಸಿದಂಥದ್ದು. ಸೊ ಇಷ್ಟ ಆಯಿತು, ಕ್ವಾಲಿಟಿ ಚೆನ್ನಾಗಿದೆ, ಕಲರು ಬೇಗ ಫೇಡ್ ಆಗದೆ ಇದ್ದರೆ ಸಾಕು. ಅಂದರೆ ನಾವೇನಿದು ರೆಗ್ಯುಲರಾಗಿ ಯೂಸ್ ಮಾಡಲ್ವಲ್ಲ, ಸೊ ಹಾಗಾಗಿ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೋದು, ಸ್ಟೋನ್ ಶೈನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಮಧ್ಯದಲ್ಲಿ ಈ ಥರ ಗೋಲ್ಡನ್ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಬ್ಯಾಕ್ ಕ್ಯಾಮ್ರಾದ ಲುಕ್ಕನ್ನು ಈ ಕಡೆ ಹಾಕಿರ್ತೀನಿ. meesho ತೊಗೊಂಡಿದ್ದಂಥ ಬ್ಯಾಂಗಲ್ ಇದೇನು ಯಾಕಪ್ಪ ತೊಗೊಂಡೆ ಅಂತ ಹೇಳಿದ್ರೆ, ನಾನು ಇದೇ ಥರದ ಒಂದು ನೆಕ್ ಪೀಸನ್ನು ಕೂಡ ತೊಗೊಂಡಿದ್ದೆ. ಸೊ ನೆಕ್ ಪೀಸ್ ಅಂತಂದರೆ ಇದೇ ನಾನು ಆನ್ಲೈನ್ ಆರ್ಡರ್ ಮಾಡಿದ್ದಲ್ಲ, ಆಫ್ಲೈನಲ್ಲಿ ತೊಗೊಂಡಿದ್ದಂಥದ್ದು. ಇದು ಬಂದ್ಬಿಟ್ಟು ಇದು ಏನು ಹೇಳ್ತಾರೆ ಅವ್ರಿಗೆ ಅಂತ ಗೊತ್ತಿಲ್ಲ, ಈ ಸೂಟ್ ಕೇಸಲ್ಲೆಲ್ಲ ಇಟ್ಕೊಂಡು ಬರ್ತಾರೆ ನೋಡಿ, ಚಂಪಿನಾಲ್ ಅಂತೇಳಿ, ಅವ್ರ ಹತ್ರ ತೊಗೊಂಡಿದ್ದಂಥದ್ದು. ಈ ಥರ ಪರ್ಲ್ ಇದೆ, ಪರ್ಲು ಮತ್ತು ಕೆಳಗಡೆ ವೈಟ್ ಸ್ಟೋನ್. ಸೊ ಈ ಒಂದು ವೈಟ್ ಸ್ಟೋನ್ ಇದಕ್ಕೆ ಈ ಬ್ಯಾಂಗಲ್ ಮ್ಯಾಚ್ ಆಗುತ್ತೆ ಅಂಥೇಳಿ ತೊಗೊಂಡಿದ್ದಂಥದ್ದು. ಯಾವಾಗಾದರೂ ಸೆಟ್ ಮಾಡಿ ಹಾಕೋಬೋದು ಅಂಥೇಳಿ. ಸೊ ತುಂಬಾ ಸೆಟ್ ಇದೆ, ಬಟ್ ಎಲ್ಲಾದರೂ ಹೋಗುವಾಗ ಮರ್ತು ಹೋಗ್ತೀನಿ, ಯಾವುದೂ ನೆನಪಾಗೋದಿಲ್ಲ, ಇರೋದನ್ನ ಹಾಕ್ಕೊಳ್ಳೋದು ಹೋಗೋದು ಆ ಥರ ಆಗ್ಬಿಡುತ್ತೆ. ಇದನ್ನು ತೋರಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ ಮೇ ಬಿ. ಈ ಒಂದು ಸೆಟ್ ಏನಿದೆ ಇದು ಒಂಥರ ನೈಟ್ ಟೈಮ್ ಫಂಕ್ಷನ್ಗೆ ಯಾವುದೇ ಒಂದು ಡ್ರೆಸ್ ಮೇಲೆ ಅಥವಾ ಸ್ಯಾರಿ ಮೇಲೂ ಕೂಡ ತುಂಬಾ ಲುಕ್ ಕಾಣುತ್ತೆ. ಇದು ಬಂದು ಇದೇ ಥರದ್ದು ಒಂದು ಸೆಟ್ಟನ್ನು ನಾನು ನನ್ನ ತಮ್ಮನ ಮದುವೆನಲ್ಲಿ ನೈಟ್ ಫಂಕ್ಷನ್ಗೆ ಹಾಕೊಂಡಿದ್ದೆ. ಸೊ ಅವಾಗ ತುಂಬಾ ಎಲಿಗೆಂಟಾಗಿ ಕಾಣ್ತಾ ಇತ್ತು. ಹಾಗಾಗಿ ಇದಕ್ಕೆಷ್ಟು ಪ್ರೈಸ್ ಕೊಟ್ಟೆ ಅಂಥೇಳಿ ಮರ್ತೋಗಿದ್ದೀನಿ, ಮೇ ಬಿ 350 ಆರ್ 300. ಇದು meesho ನಲ್ಲೂ ಕೂಡ ಅವೈಲೇಬಲ್ ಇದೆ, ಬಟ್ ನನಗೆ ಕ್ವಾಲಿಟಿ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಈ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಅವ್ರ ಹತ್ರ ತೊಗೊಂಡಿದ್ದಂಥದ್ದು. ಅದಕ್ಕೆ ಸೆಟ್ ಆಗುತ್ತೆ ಅಂತ ಈ ಬ್ಯಾಂಗಲನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಯೂಸ್ ಮಾಡಿ ಹಬ್ಬಕ್ಕೆ ಏನಾದರೂ ಅದರ ಲುಕ್ ಕ್ರಿಯೇಟ್ ಮಾಡ್ಕೊಂಡಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ. ತುಂಬ ದಿನದಿಂದ ಹೇಳ್ಕೊಂಡು ಹೋಗ್ತಾ ಇದ್ದೆ ಈ ವ್ಲಾಗ್ನ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ವೀಕಲ್ಲೆಲ್ಲ ಇನ್ನು ಹಬ್ಬಗಳು ಸ್ಟಾರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಚಿಕ್ಕಪೇಟೆಗೆಲ್ಲ ಹೋಗೋದಿದೆ ಪ್ಲ್ಯಾನು, ನೋಡೋಣ, ಅದೆಲ್ಲ ಹೋದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಗೌರಿ ಗಣೇಶ ಹಬ್ಬಕ್ಕೆ ನಾನು ಯಾವತ್ತೂ ಹೋಗಿದ್ದವಳಲ್ಲ ಚಿಕ್ಕಪೇಟೆಗೆ. ಯಾವಾದರೂ ಹೋದರೆ ಗೊತ್ತಾಗುತ್ತೆ ಏನೇನಿರುತ್ತೆ ಏನೇನು ಸಿಗುತ್ತೆ ಅಲ್ಲಿ ಗಣೇಶ ಹಬ್ಬಕ್ಕೆ ಅಂಥೇಳಿ. ನನ್ನ ಫ್ರೆಂಡ್ ಪ್ಲ್ಯಾನ್ ಇರೋವಂಥದ್ದು. ಸೊ ಅವಳ ಜೊತೆ ನಾನು ಕಂಪ್ನಿ ಕೊಡ್ತೀನಿ ಹೋಗಿ. ಅಂತೂ ಆರಾಮಾಗಿ ಹೆಲ್ತಿಯಾಗಿದ್ದೀನಿ, ಅದೊಂದು ದೇವ್ರ ದಯೆಯಿಂದ. ಸೊ ಹೀಗೆ ಹೆಲ್ದಿಯಾಗಿರಲಿ ಎಲ್ಲರೂ, ನಾನು ಕೂಡ ಅಂತೇಳಿ ಅಂದ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಇನ್ನೂ ಕೂಡ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.